ಅಷ್ಟೇ ಟಕ್. ಈಗ ನೋಡಿ, ನಾನು ಇಂಟ್ರೊಡಕ್ಷನ್ ಅಂದರೆ ಈಗ ಇಂಟ್ರೊಡಕ್ಷನ್ ನಾನು ಕೊಡ್ತೀನಿ ಪ್ರಥಮ್ ಅವ್ರಿಗೆ ಹೆಂಗೆ ಅಂತ. ಹೆಂಗೆ ಅಂದರೆ ನೋಡಿ, ದಿಢೀರ್ ಅಂತ ಬರ್ತಾರೆ. ಈಗ ನೋಡಿ, ಪ್ರಥಮ ಬಂದರು. ಈ ಇಂಟ್ರೊಡಕ್ಷನ್ ನಮ್ಮಲ್ಲಿ, ಬಟ್ ನಾನು ಸಿನಿಮಾದೇ ಬೇರೆ ಥರ ಇಂಟ್ರೊಡಕ್ಷನ್ ಕೊಡ್ತೀನಿ.
ಹ್ಮ್ ಹೌದು,
ಬನ್ನಿ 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 ಬನ್ನಿ, ಹಾಂ, ಬೇರೆ ಇಂಟ್ರೊಡಕ್ಷನ್ ಕೊಡ್ತೀನಿ. ಯಾಕೆಂದರೆ ನಮ್ಮ ಪ್ರಥಮ್ ಬಾಂಧವ್ಯ ಹಂಗಿದೆ. ನಾನು ಮೊದಲು ಹೇಳಿದ್ನಲ್ಲ, ಈ ಥರ ಎಲ್ಲ ಅವರು ಕಾಮಿಡಿ ಆಗಿದ್ರು ಅವ್ರನ್ನ ನಾನು ಮಾಸ್ ಹೀರೋ ಹತ್ರ ಮಾಡ್ತಾಯಿದ್ದೀನಿ. ನಾನು ಕೆಲವರೆಲ್ಲ ಮಾಸ್ ಹೀರೋ ಮಾಡಿದ್ದೀನಿ, ಹೇಳಲ್ಲ, ಅದೆಲ್ಲರಿಗೂ ಗೊತ್ತಿದೆ.
ಖುಷಿ ಇದೆ ನಿಜ, ಅದು ನಿಜ. ನಾನು ಪ್ರೀತಿಯಿಂದ ಹೇಳ್ತೀನಿ, ತುಂಬ ಒಳ್ಳೊಳ್ಳೆ ಕಲಾವಿದರು ಒಳ್ಳೊಳ್ಳೆ ಫೈಟ್ಸ್ ಬಂದಾಗ ಆ ಮಾಸ್ ವರ್ಚಸ್ ಬಿಲ್ಡ್ ಆಗುತ್ತೆ. ಅದನ್ನು ನೀವು ಫೈಟ್ ಮಾಸ್ಟರ್ ಮಾಡಿದ್ದಾರೆ. ಎಷ್ಟೆಲ್ಲ ಮಾಡಿದ್ರು ಡೈರೆಕ್ಷನ್ ಮಾಡಿರಲ್ಲ ಅಂತಿತ್ತು. ಈ ಸಿನಿಮಾ ನೋಡಿ ಯಾವ ರೇಂಜಿಗೆ ತೊಗೊಂಡೋಗ್ತೀವಿ ನಾವು.
ಈಗಲ್ಲ, ಅಯ್ಯೋ ಈಗ ಈಗ ನೋಡಿ, ಈಗ ಸಿನಿಮಾದಲ್ಲಿ ಕಿತ್ತಾಡ್ತೀನಿ.
ಈಗಲ್ಲ, ಇನ್ನು ಐದು ನಿಮಿಷ ಇರಿ ಸರ್, ಇನ್ನು ಐದು ನಿಮಿಷ ನೋಡಿ. ಈಗ ಈಗ ಜಗಳ ಆಗುತ್ತೆ ಈಗ
ಈಗ ಫೈಟ್, ಈ ಫೈಟ್ ಒಂದು ಸ್ಟಾರ್ಟ್ ಆಗುತ್ತೆ ನೋಡಿ. ಹೆಂಗೆ ಅಂದರೆ, ಈ ಸಿನಿಮಾದಲ್ಲೇ ಇಂಟ್ರೊಡಕ್ಷನ್ ಪ್ರಥಮ್ ಅವ್ರನ್ನ ವಿಲನ್ ಇಂಟ್ರೊಡಕ್ಷನ್ ಮಾಡಿದ್ದೀನಿ, ಪ್ರಥಮ್ ಅವ್ರನ್ನ ಡಿಫ್ರೆಂಟ್ ಒಂದು ಇಂಟ್ರೊಡಕ್ಷನ್ ಮಾಡ್ತೀನಿ.
ನೋಡಿ ಈಗ.
ಅದರಲ್ಲಿ ಕೋಟೆ ಬರ್ಬೇಕಾರಿದ್ದಾರೆ, ಅವ್ರ ಜೊತೆಲಿ ಇವರು ಕಾಂಬಿನೇಷನು ನೋಡಿ, ಎಂಜಾಯ್ ಮಾಡಿ. Time sir, time time time. ಅದು
ಓಕೆ,
ನಾನು ನಿಮ್ಮ ಪ್ರೀತಿಯ ಸಾಹಸ ನಿರ್ದೇಶಕ kourava venkitesh, cocaine ಸಿನಿಮಾದ ನಿರ್ದೇಶಕ. ನನ್ನ ಮೊದಲನೇ ಚಿತ್ರ cocaine. Ready camera action.
Rolling sir.
Crazy cutting one moment one more sir. Time one two ಹಂಗೋಗಿ. ಆಮೇಲೆ ready camera camera action ಕಡೆ.
Ready sir. Rolling sir.
ಓಕೆ ಓಕೆ. ಪ್ರಥಮ್ನ ಹಾಕ್ಕೊಂಡು ಎಲ್ಲರೂ ನಮ್ಮನ್ನು ಕೇಳಿದ ಒಂದು ಕ್ವಶನ್ನು, ಏನು ಸರ್ ನೀವು mass director, mass fight master, ನಿಮ್ಮದೊಂದು ಚಾಪುನೇ ಇದೆ ಇಂಡಸ್ಟ್ರಿಯಲ್ಲಿ, ಸೊ ನೀವು ಅಂಥ ಚಾಪುನ ಇಟ್ಕೊಂಡು ಇಂಥ ಕಾಮಿಡಿ ಪೀಸ್ ಇಟ್ಕೊಂಡು ಹೆಂಗೆ ಮಾಡ್ತೀರಿ ಅಂತ ಕೇಳಿದ್ರು
ಸಾರು, ಮುದ್ದೆ, ಚಪಾತಿ, ಪುಳಿಯೋಗರೆ
ಹ್ಞೂ ಹ್ಞೂ ನಾನ್ ವೆಜ್ ತಿನ್ನಲ್ಲ, ವೆಜ್ ಮಾತ್ರ ನೀವು. ಅದಕ್ಕೆ ಇಷ್ಟೊಂದು ಬೆಳಗಿದ್ದೀರಿ ಅನಿಸುತ್ತೆ.
ಡೈಲಿ ಮುಖ ತೊಳಿತೀನಿ.
ಅಲ್ಲ, ನಿಮ್ ಕೆಲವೊಂದು ಮಾತುಗಳು ಕೇಳಿದ್ರೆ ಒಂದೊಂದ್ಸರಿ ಕೋಪ ಬರುತ್ತೆ, ಒಂದೊಂದ್ಸರಿ ಬಿದ್ದು ಬಿದ್ದು ನಗುವಂಗಾಯ್ತದೆ.
ಕೋಪ ಯಾಕಡೆ ಬರುತ್ತೆ ನನ್ನ ಮೇಲೆ?
ಅಲ್ಲ, ಇದ್ದದ್ದು ಇದ್ದಂಗೆ ಹೇಳ್ತಿರಲ್ಲ ಅದಕ್ಕೆ.
ಹಂಗೆ ನೀವು ಹೇಳೋ ಪ್ರಕಾರ ಓ ಹಾಯ್ ನಮಸ್ಕಾರ ಹಾಂ ಹೇಳಿ ಅಂತ ಹೇಳ್ಬೇಕಾ?
ಇವತ್ತು ಪ್ರಪಂಚನೇ ಇರೋದೇ ಆಗಲ್ಲ ಸರ್ ಅದು.
ಹ್ಮ್
ಅಂಥದಕ್ಕೆ ಜಾಸ್ತಿ ಮಾನ್ಯತೆ ಇದೆಯಲ್ಲ, ಅದಕ್ಕೋಸ್ಕರ.
ಅಣ್ಣ, ಅದಕ್ಕೆಲ್ಲ ನಾವು ತಲೆ ಕೆಡ್ಸ್ಕೊಂಡವ್ರಲ್ಲ, ಸೊನ್ನೆಯಿಂದ ಬಂದಿರೋದು.
ಹ್ಞೂ
ನಾನು ಶುರು ಮಾಡಿದಾಗ ಕರಿಯರು ನಂತರ ನೂರು ನೂರೈವತ್ತು ರೂಪಾಯಿ ದುಡ್ಡು ಎತ್ಕೊಂಡು ಇಸ್ಕೊಂಡು ಬಂದಿದ್ದು ಬೆಂಗಳೂರಿಗೆ.
ಹ್ಞೂ
ಸರ್. ಆಮೇಲೆ ಈಗ ಹಿಂಗೋಗ್ಬಿಡಿ. ಹಾಂ, ಅಷ್ಟೆ. ಇದು ಇದು ರಿಯಾಕ್ಷನ್, ಇದು ಹಾಂ ಎಸ್ ಹಾಂ ಅದು ಎಷ್ಟೇ ಕಡೆ ಕರೆಕ್ಟಾಗಿ ಲೇಟ್ ಮಾಡೋದನ್ನ ನೋಡಿ.
ಕ್ಯಾಮ್ರಾ.
ಈಗ ನಾನು mass, next Pratham mass. So ನಾನು ಕಾಮಿಡಿ, ಅವ್ರ ಮಾಸ್. ಕತೆ, ಚಿತ್ರಕಥೆ ನೀಟಾಗಿ ಮಾಡಿದ್ದಾರೆ. ಜೊತೆಗೆ ನಾನು ಸ್ಕ್ರೀನ್ ಪ್ಲೇ ಮಾಡಿದ್ದೀನಿ. ಇದೇ ಥರ ಇದ್ದರೆ ಸಿನಿಮಾ ಹಿಂಗೆ ಚೆನ್ನಾಗಿರುತ್ತೆ ಅಂತ ಕಂಟೆಂಟು ತುಂಬ ಚೆನ್ನಾಗಿರೋದ್ರಿಂದ ನಾನು ಈ ಸಿನಿಮಾ ಒಪ್ಕೊಂಡು ನಾನು ಅವ್ರಿಗೋಸ್ಕರ ಮಾಡ್ತಾಯಿದ್ದೀನಿ. ಸೊ ಸಿನಿಮಾ ಚೆನ್ನಾಗಿ ಮೂಡಿ ಬಂದಿದೆ. ಇಲ್ಲಿವರೆಗೂ ನಾನು ಇಪ್ಪತ್ತು ದಿನ ಶೂಟಿಂಗ್ ಮಾಡಿದ್ದೀನಿ. ಇನ್ನು ಸೆವೆನ್ ಡೇಸ್ ಶೂಟಿಂಗ್ ಮಾಡಿದ್ರೆ ಸಿನಿಮಾ ಮುಗಿದೋಗುತ್ತೆ. ಪೋಸ್ಟ್ ಪ್ರೊಡಕ್ಷನ್ ನಡೀತಾ ಇದೆ, ಡಬ್ಬಿಂಗ್ ಮುಗ್ದಿದೆ, ಸಿ ಜಿ ವರ್ಕ್ ನಡೀತಾ ಇದೆ. ಸೊ ಸಿನಿಮಾದಲ್ಲಿ ಯಾರು ಯಾರ್ಯಾರಿದ್ದಾರೆ, ಏನೇನು ಮಾಡ್ತಾರೆ, ಕೋಟೆ ಪ್ರಭಾಕರ್, ಗೋಕುಲ್ ಅಂತ ನಮ್ಮ ಸೀತಾರಾಮ್ ಕ ಇವ್ರದಲ್ಲಿ ಸೀರಿಯಲ್ ಇದ್ದವ್ರನ್ನ ಈ ಸಿನಿಮಾದಲ್ಲಿ ಇಂಟ್ರೊಡಕ್ಷನ್ ವಿಲನ್ ಆಗಿ ಒಂದು ಗೆಟಪ್ಪೇ ಚೇಂಜ್ ಮಾಡಿ, ಅಂದರೆ ನಾರ್ಮಲ್ ಇರೋರನ್ನ ಹಿಂಗೆ ಗೆಟಪ್ ಚೇಂಜ್ ಮಾಡ್ಬೇಕು, ಹಿಂಗೆ ಮಾಡ್ಬೇಕು ಅಂತ ಮಾಡಿ ಅವ್ರನ್ನೆಲ್ಲ ಗೆಟಪ್ ಚೇಂಜ್ ಒಬ್ಬೊಬ್ಬರು ಒಂದು ಮಾಡಿ. ಶೋಭ ಶೋಭರಾಜ್ ಇದ್ದಾರೆ, ಮುನಿ ಇದ್ದಾರೆ, ನನಗೆ ಅನ್ನದಾತರ ಆದ ಬಿ ಸಿ ಪಾಟೀಲ್ ಸರ್ ಇದ್ದಾರೆ. ಯಾಕೆಂದರೆ ನಾನಿವತ್ತು ಇಲ್ಲಿದ್ದೀನಿ, ಈ ಹೆಸರು ಮಾಡಿದ್ದೀನಿ, ಅವ್ರ ಹೆಸರು ನಾನು ಇನ್ನೂ ರನ್ನಿಂಗಲ್ಲಿ ಇಟ್ಟಿದ್ದೀನಿ ಅಂದರೆ ಅದಕ್ಕೆ ಕಾರಣತಕರು ನಮ್ಮ ನಿರ್ಮಾಪಕರು, ಅನ್ನದಾತರು B C Patil sir. So ಆ ಸಿನಿಮಾ ನನಗೋಸ್ಕರ ಈ ಸಿನಿಮಾದಲ್ಲಿ ಒಂದು ಆ್ಯಕ್ಟ್ ಮಾಡ್ತಿದ್ದಾರೆ, ಸಿ ಎಮ್ ಕ್ಯಾರೆಕ್ಟರ್ ಮಾಡ್ತಿದ್ದಾರೆ, ಮಾಡ್ತೀವಿ ಅಂತ ನಾನು ಭರವಸೆ ಕೊಟ್ಟಿದ್ದಾರೆ, ಮಾಡೇ ಮಾಡ್ತಾರೆ. ಯಾಕಂದರೆ ನಾನು ಇದುವರೆಗೂ ಲಾಸ್ಟ್ ಅವ್ರ ಸಿನಿಮಾ ಗರಡಿ ಸಿನಿಮಾ ನಾನೇ ಮಾಡಿದ್ದೆ. ಯಾಕಂದರೆ ಮರಿಯಲ್ಲ ಅಂತ ಒಂದು ನನ್ನ ಭರವಸೆ ಇದೆ. ಸೊ ನಂಗೆ ಮರಿಯಲ್ಲ, ಅವರು ನನಗೆ ಮಾಡಿಕೊಡ್ತಾರೆ, ನಾನು ಭರವಸೆ ಇಟ್ಟಿದ್ದೀನಿ.
ಸರ್, ಈಗ ನೀವು ಒಂದು ರೀತಿ ಬಿಗ್ ಬಾಸ್ ಇಂದನೂ ಕೂಡ ನಿಮ್ಮ ನೋಡಿದ್ರೆ ಫ್ಯಾನ್ ಆಗಿದ್ದಕ್ಕೆ ನಿಮ್ಮ ಒಂದು ಆ ಕಾಮಿಡಿ ಸೆನ್ಸು ಗೊತ್ತಿಲ್ಲ, ಅದು ಹೇಗೆ ಜನಗಳಿಗೆ ಅಟ್ರಾಕ್ಟ್ ಮಾಡ್ತೀರಾ ನೀವು ಅಂತ ಗೊತ್ತಿಲ್ಲ.
ಹ್ಞೂ ಅಣ್ಣ, ಇವತ್ತಿಗೂ ನಾನು ನನ್ನ ಚಾರ್ಮ್ ಕಳ್ಕೊಂಡಿಲ್ಲ.
ಆದರೆ ಆ ಥರ ಒಂದು ಟ್ರೆಂಡ್ ಇದ್ದಂಥ ಬಿಗ್ ಬಾಸ್ ಪ್ರಥಮ್ ಅವರು ಈಗ ಒಂಥರ ಈ ಆ್ಯಕ್ಷನ್ ಸಿನಿಮಾ ಕೊಕೇನ್ ಅಂತ ಒಂದು ಸಿನಿಮಾ, ಅದು ಎಂಥ ಒಂದು ಸಬ್ಜೆಕ್ಟ್ ಅಂತಂದರೆ ತುಂಬ ಜನ ದೊಡ್ಡ ದೊಡ್ಡ ಆ್ಯಕ್ಟರ್ಗಳು ಟಚ್ ಮಾಡಿದಂಥ ಸಿನಿಮಾ
ಹ್ಞೂ ನಡ್ಗೋಗೈತೆ ನನ್ನ ಕೈ ಕೈ ಕಾಲೆಲ್ಲ. ನೀವೇನು ಕೇಳಕ್ಕೆ ಹೋದ್ರಿ ಗೊತ್ತಾಯಿತು.
ಅಲ್ವಾ? ಹ್ಞೂ
ತುಂಬ ಡ್ರಗ್ ಮಾಫಿಯಾ ಕುರಿತು ಒಂದು ವಿಶೇಷವಾದ ವಿಚಿತ್ರವಾದ ಸಬ್ಜೆಕ್ಟ್ ಇದು. ಸಖತ್ ಇದೆ, ಮಾಸ್ ಇದೆ, ಆಕ್ಷನ್ ಕಾಮಿಡಿ ಎಲ್ಲವೂ ಇರುವಂಥ ಬಿಗ್ ಬಜೆಟ್ ಸಿನಿಮಾ. ಬಜೆಟ್
ಆಮೇಲೆ ಹೆಸರೇ ಒಂಥರ ಒಂಥರ ಇಂಗ್ಲೀಷ್ ಸಿನಿಮಾ, ಹಿಂದಿ ಸಿನಿಮಾ ಥರ ಇಟ್ಟಿದ್ದೀರಾ.
ಹ್ಞೂ
ಅಂದರೆ ಸಬ್ಜೆಕ್ಟ್ ಅಷ್ಟೊಂದು ಸ್ಟ್ರಾಂಗ್ ಇದೆ ಸರ್ ಅದು.
ಸರ್, ಕತೆ ಚಿತ್ರಕಥೆ ಸಿನಿಮಾದ ಹೈಲೈಟ್. ದಯವಿಟ್ಟು ಪ್ರಥಮ್ ಹೀರೋ ಅಂತ ಎಲ್ಲೋ ಹಾಕ್ಬೇಡಿ, ನಾನು ಹೀರೋ ಅಲ್ಲ ಇದಕ್ಕೆ, ಕತೆ ಹೀರೋ.
ಈ ಕತೆ ಚಿತ್ರಕಥೆ ಪ್ರಥಮ್ ಅವರೇ ಅಂತ ಹೌದು ಸರ್ ಇದು?
ಹ್ಞೂ ಹ್ಞೂ ಹೌದು, ಕತೆ ಚಿತ್ರಕಥೆ ಸಿನಿಮಾದ ಹೈಲೈಟ್. ದಯವಿಟ್ಟು ಪ್ರಥಮ್ ಹೀರೋ ಅಂತ ಎಲ್ಲೋ ಹಾಕ್ಬೇಡಿ, ನಾನು ಹೀರೋ ಅಲ್ಲ ಇದಕ್ಕೆ, ಕತೆ ಹೀರೋ.
ಈ ಕತೆ ಚಿತ್ರಕಥೆ ಪ್ರಥಮ್ ಅವರೇ ಅಂತ ಹೌದು ಸರ್ ಇದು?
ಹ್ಞೂ ಹ್ಞೂ ಹೌದು, ಕತೆ ಚಿತ್ರಕಥೆ ಸಿನಿಮಾದ ಹೈಲೈಟ್. ದಯವಿಟ್ಟು ಪ್ರಥಮ್ ಹೀರೋ ಅಂತ ಎಲ್ಲೋ ಹಾಕ್ಬೇಡಿ, ನಾನು ಹೀರೋ ಅಲ್ಲ ಇದಕ್ಕೆ, ಕತೆ ಹೀರೋ.
ಈ ಕತೆ ಚಿತ್ರಕಥೆ ಪ್ರಥಮ್ ಅವರೇ ಅಂತ ಹೌದು ಸರ್ ಇದು?
ಹ್ಞೂ ಹ್ಞೂ ಹೌದು.
ಇದಕ್ಕೆ ನಿರ್ದೇಶಕರು ಬಂದು ತುಂಬಾ ಜನ ಇದ್ರು, ಅದರಲ್ಲಿ ನೀವು ಕೌರವ ವೆಂಕಟೇಶ್ ಅವರು ಅಂತಂದ್ರೆ ಫೈಟ್ ಮಾಸ್ಟರ್, ಎಷ್ಟು ಜನಕ್ಕೆ ಹೊಡೆಸಿದ್ದಾರೆ, ಎಷ್ಟು ಜನಕ್ಕೆ ಇದು ಮಾಡಿದ್ದಾರೆ
ಹ್ಞೂ ಹ್ಞೂ ಯಾಕೆ ಅಂತ ಗೊತ್ತಾಗಬೇಕಾದು. ನಿಮ್ಮ
ಅದೇ ಗೊತ್ತಾಗ್ಬೇಕು ಸರ್. ಅವ್ರನ್ನ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ?
ಕರ್ನಾಟಕದಲ್ಲಿ ಸಿನಿಮಾ ಮಾಡ್ಬೇಕಾದ್ರೆ ನಂಗೆ ಫೈಟ್ ಮಾಸ್ಟರ್ ಬಂದರು.
ಹಾಂ, ಇವರು
ಹ್ಞೂ ಪ್ರಥಮ್ ಅವರೇ, ಬಂದವ್ರಲ್ಲ ನನ್ನ ಬರೀ ಫೈಟು, ಆ ಫೈಟ್ ದಿನ ನೆನ್ಸ್ಕತ್ತಾರೆ, ಅದಾದ್ಮೇಲೆ ನಾನು ಮರ್ತೇ ಬಿಡ್ತಾರೆ. ನಾನೇನು ಮಾಡೇ ಇಲ್ಲ ಚಿತ್ರರಂಗಕ್ಕೆ. ಸಾವಿರಾರು ಫೈಟ್ ಮಾಡಿಸಿದ್ದೀನಿ, ಶಿವಣ್ಣಂಗೆ ಮಾಡಿದ್ದೀನಿ, ವಿಷ್ಣು ಸರ್ ಮಾಡಿದ್ದೀನಿ, ಅಂಬರೀಷಿಗೆ ಮಾಡಿದ್ದೀನಿ, ಎಲ್ಲರಿಗೂ ಮಾಡಿದ್ದೀನಿ. ಬಟ್ ಜನ ಮರ್ತೇ ಬಿಡ್ತಾರೆ. ಯಾಕೆ ಪ್ರಥಮ್ ಅವರೇ, ನಂಗೆ ಡೈರೆಕ್ಷನ್ ಮಾಡಬೇಕು ಅಂತ ಇದ್ದೀನಿ.
ನಿಮ್ಮ ಹತ್ರ ಡಿಸ್ಕಸ್ ಮಾಡಿದ್ರು,
ಒಂದು ಡಿಸ್ಕಷನ್ ಹಂಗೆ, ಸರ್ ಬನ್ನಿ ಸರ್ ಕಾಫಿ ಕುಡಿಯೋಣ, ಊಟ ಮಾಡೋಣ, ಒಂದು ಪಾರ್ಟಿ ಮಾಡೋಣ, ವೀಕೆಂಡ್ ಶೋಸ್ ಕರೀಲಿಲ್ಲ ನಾನು.
ಆ ಥರ ಕೇಳಲಿಲ್ಲ. ಹಾಂ.
ಸರ್ ಬನ್ನಿ ಒಂದು ಸಿನಿಮಾ ಮಾಡೋಣ ಅಂದೆ. ಒಂದು ಸ್ನೇಹನ ಕಾಫಿ ಕುಡಿಯೋಕ್ಕೆ ಸ್ನೇಹ ಇಟ್ಕೊಳ್ಳೋಕ್ಕಿಂತ ನನಗೆ ಕೊಟ್ಟೊಂದು ಅವಕಾಶ ಜನ ಬಿಗ್ ಬಾಸ್ ಕೆಲಸರು, ಅದು ಒಂದು ಒಳ್ಳೆ ಸಿನಿಮಾ ಮಾಡೋಕ್ಕೊಂದು ಅವಕಾಶ ಆಯಿತು. ಒಂದು ಒಳ್ಳೆ ಅದ್ಭುತವಾದ ಸಿನಿಮಾ ಆಯ್ತಾ ಇದೆ.
ಆಮೇಲೆ ಈ ಸಿನಿಮಾದಲ್ಲಿ ತುಂಬ ಸ್ಟ್ರಾಂಗೆಸ್ಟು ಅಂಶಗಳಿದೆ ಅಂತ ಕೇಳ್ಪಟ್ವಿ. ದೊಡ್ಡ ದೊಡ್ಡ ಆ್ಯಕ್ಟರ್ಗಳು ಮಾಡ್ತಾ ಇದ್ದಾರೆ. ಆಮೇಲೆ ಹೊರಗಡೆಯಿಂದ ನೀವು ಹೇಳ್ತಾ ಇದ್ದೀರಿ ಒಬ್ಬ ಸ್ಪೆಷಲ್ ಆರ್ಟಿಸ್ಟ್ನ ಕರೆಸ್ತಾ ಇದ್ದೀವಿ ಅಂತ.
ಹ್ಞೂ
ಆಮೇಲೆ ಚಿತ್ರಕಥೆ ನೀವೇ ಮಾಡ್ತಾ ಇದ್ದೀರಾ. ಆಮೇಲೆ ಬಂದು ಕೆಲವೇ ಟೈಮು ನಿಮ್ಮದು ತುಂಬ ದೊಡ್ಡದೇನಂತ ಅನ್ಕೊಳ್ಳೋದಿಲ್ಲ, ಎಷ್ಟೋ ಜನ ಸ್ಟ್ರಗಲ್ ಪಡ್ತಾರೆ. ಆದರೆ ಇಂಥ ಒಬ್ಬ ಬೇರೆಯವ್ರಿಗೆ ಡೈರೆಕ್ಷನ್ಗೆ ಅವಕಾಶ ಕೊಡೋದು ದೊಡ್ಡದು. ಆದರೆ ನೀವು ಬಂದು ಇಷ್ಟು ಬೇಗನೆ ಒಬ್ಬರಿಗೆ ಡೈರೆಕ್ಟರ್ಗೆ ಅವಕಾಶ ಕೊಟ್ಟಿದ್ದೀರಾ, ಅದು ದೊಡ್ಡ ಫೇಮಸ್ ಆಗಿರುವಂಥ ಫೈಟ್ ಮಾಸ್ಟರ್ಗೆ.
ಹ್ಞೂ ಹ್ಞೂ ಸರ್ ಹೇಳಿದ್ನಲ್ಲ ಸರ್, ನಾನು ಅವಕಾಶ ಕೊಟ್ಟೆ ಅಂತಲ್ಲ, ಅವರಲ್ಲಿ ಕಲೆ ಇತ್ತು, ಒಟ್ಟಿಗೆ ಸಿನಿಮಾ ಮಾಡಮ್ಮ ಮಾಡಿದಷ್ಟೆ. ನಾವೇನು ದೊಡ್ಡ ಕಡ್ದು ಕಟ್ಟೆ ಹಾಕಿಲ್ಲ, ಕಿತ್ತು ಗುಡ್ಡೆ ಹಾಕಿಲ್ಲ. ನಾವು ಸಾಮಾನ್ಯವಾಗಿದ್ದಾಗ ಎಲ್ಲವೂ ಸಲೀಸಾಗೈತೆ. ನಾವು ತಲೆ ಮೇಲೆ ನಮ್ಮನ್ನು ನಾವು ದೇವರು ಅಂತ ತುಂಬ್ಕೊಂಡ್ರೆ ನೆಮ್ಮದಿ ಹಾಳಾಯ್ತೆ.
ಸೊ ಇದೆಲ್ಲ ದೊಡ್ಡ ದೊಡ್ಡ ನಟರುಗಳು ನನಗೆ ಬ್ಯಾಕ್ ಬೋನಾಗಿ ನಿಂತು ನನಗೆ ಸಪೋರ್ಟ್ ಮಾಡಿ ನನಗೆಲ್ಲ ಕೆಲಸಗಳು ಮಾಡಿಕೊಡ್ತಿದ್ದಾರೆ. ಎಲ್ಲರದ್ದು ಮುಗಿದೆ. ಇನ್ನು ಬಿ ಸಿ ಪಟೇಲ್ ಸರ್ದು ಒಂದು ಶೂಟ್ ಇದೆ, ಸಾಂಗ್ ಒಂದಿದೆ, ಸಾಂಗು ಫಾರಿನಲ್ಲಿ ಮಾಡಿಸ್ತಾ ಇದ್ದೀನಿ, ಒಂದು ಸಾಂಗು ಮಂಗಳೂರಲ್ಲಿ ಮಾಡ್ತಾಯಿದ್ದೀನಿ. ಈ ಥರ ಸಿನಿಮಾನ ನೀಟಾಗಿ ನನ್ನ ಕನಸು ಕಂಡಂಥ ಕೂಸನ್ನ ಯಾವ ಥರ ಬೆಳೆಸ್ಬೇಕು ಅನ್ನೋದನ್ನ ನಾನು ಶೂಟ್ ಮಾಡ್ತಾಯಿದ್ದೀನಿ.
ಪ್ರಥಮ್ ಅವರು ತುಂಬ ವಿಚಾರಗಳನ್ನ ಮಾತಾಡ್ತಾರೆ. ಏನು ಓದ್ತಾರ, ಇದು ಹೆಂಗೆ ತಿಳ್ಕೊತಾರ, ಎಲ್ಲಿಂದ ಬರ್ತವೆ ಇವೆಲ್ಲ ಸೋರ್ಸ್.
ವಿದ್ಯೆ ಜ್ಞಾನಾರ್ಜನೆಗೆ ಬದುಕಬೇಕಾದ ಬುದ್ಧಿವಂತಿಕೆ. ನನಗೆ ಬುದ್ಧಿವಂತಿಕೆ ಇದೆ ಸರ್. ನನ್ನನ್ನು ನೀವು ಅಂಟಾರ್ಟಿಕಾ ಚಂದ್ರಲೋಕದಲ್ಲಿ ಬಿಡಿ, ನಿಮ್ಗೊಂದು ಒಂದು ನನಗೆ ಯಾರೋ ಒಬ್ರು ಪುಣ್ಯಾತ್ಮರು ಹೇಳಿದ್ದು, ಸುದೀಪ್ ಸರ್ ಹೇಳಿದ್ದು ಬಿಗ್ ಬಾಸ್ ಗೆದ್ದಾಗ, ಪ್ರಥಮ್ ನಿಮ್ಮ ನಾಲಿಗೆ ನಿಮ್ಮ ಆಯುಧ.
ಹಾಂ ಹಾಂ.
ಬೇರೆಯವ್ರಿಗೆ ಒಬ್ಬೊಬ್ರಿಗೂ ಬ್ರಹ್ಮಾಸ್ತ್ರ ಅಂತಿರುತ್ತೆ, ಇನ್ನೊಂದು ಕಡೆ ತ್ರಿಶೂಲ ಇರುತ್ತೆ, ಸುದರ್ಶನ್ ಚಕ್ರ. ನಿಮ್ಮ ನಾಲಿಗೆ ನಿಮ್ಮ ಆಯುಧ ಅಂತ ಸುದೀಪ್ ಸರ್ ನಂಗೆ ಹೇಳಿದ್ರು. ನೀವು ನನ್ನನ್ನು ತಗೊಂಡೋಗಿ ಅಂಟಾರ್ಟಿಕಾ, ಆಫ್ರಿಕಾ ಕಟ್ ದಟ್ಟ ಕಾಡಲ್ಲಿ ಬಿಟ್ಟು ಬನ್ನಿ, ಪಾಸ್ಪೋರ್ಟ್ ಬೇಡ, ಆಧಾರ್ ಕಾರ್ಡ್ ಬೇಡ, ಎಲ್ಲ ಕಿತ್ಕೊಂಡು ಮುಟ್ಟು ಬಟ್ಟೆಲಿ ಆರಾಮಾಗಿ ನೆಮ್ಮದಿಯಾಗಿ ಇದ್ದು ಬದುಕೊಂಡು ಬದುಕು ಲೈಫ್ ಕಟ್ಕೊಂಡು ಆರಾಮಾಗಿ ಇಂಡಿಯಾ ಬರ್ಬೇಕಾದ್ರೆ ಒಂದು ಐವತ್ತು ಸಾವಿರ ರೂಪಾಯಿ ಸಂಪಾದನೆ ಮಾಡ್ಕೊಂಡು ಬಂದಿರ್ತೀನಿ ನಾನು.
ಆ ಆತ್ಮಸ್ಥೈರ್ಯ ಬರೋದಕ್ಕೆ ಪ್ರಥಮ ಗ್ರಾಮೀಣ ಭಾಗದಲ್ಲಿ, ಅದು ನಮ್ಮ ಚಾಮರಾಜನಗರ ಭಾಗದಿಂದ ಬಂದದ್ದೇ ಕಾರಣ ಅಂತ ಅನ್ಸುತ್ತೆ.
ಹಾಂ, ನಮ್ಮೂರು ನಮ್ಗೆ ಹೆಮ್ಮೆ.
ಸೊ ಈ ಸಿನಿಮಾದಲ್ಲಿ ಮೂರು ಸಾಂಗ್ಸ್ ಇದೆ. ಯೋಗರಾಜ್ ಭಟ್ ಭಟ್ರು ಸಾರು ಈ ಸಾಂಗ ಯಾವ ಥರ ಬೇಕು ಅಂತ ಕೇಳಿದರೆ ಸಾಂಗ್ ಕಂಪೋಸಿಂಗ್ ಆಗಿದೆ. ಸೊ ನನಗೋಸ್ಕರವಾಗಿ ಭಟ್ರು, ಬೇರೆಯವ್ರಿಗೇನೋ ನನಗೆ ಗೊತ್ತಿಲ್ಲ, ಬಟ್ ನನ್ನ ನಾನು ಅವ್ರ ಮೇಲೆ ತುಂಬ ಅಭಿಮಾನಿ, ಆ ಅಭಿಮಾನವೂ ಇಟ್ಟಿದ್ದೀನಿ ಅವ್ರ ಮೇಲೆ.
ಅಷ್ಟು ಪ್ರೀತಿ ಇಟ್ಟಿದ್ದೀನಿ. ಅವ್ರು ನಾನು ಬರ್ಕೊಡ್ತಾರೆ. ಅದೊಂದು ಸಾಂಗ್ ಕಂಪೋಸ್ ಮಾಡಿಸ್ತಿದ್ದೀನಿ ಈಗ. ಅದು ಐಟಮ್ ಸಾಂಗ್, ಯಾಕಂದ್ರೆ ಭಟ್ರು item song number one. So ಅದೊಂದು ಮಾಡ್ತಾಯಿದ್ದೀನಿ. ಈ ಸಿನಿಮಾದಲ್ಲಿ ಆ್ಯಕ್ಷನ್ಸ್ ಐದಿದೆ. ಆಲ್ರೆಡಿ ಎರಡು ಆ್ಯಕ್ಷನ್ಸ್ ನಾನು ಮುಗಿಸಿದ್ದೀನಿ. ಒಂದು ಶೂಟ್ ಹೊಡ್ಡು, ಒಂದು ಕ ಎನ್ಕೊಂಡು ಶೂಟ್ ಮಾಡೋದು, ಹೀರೋನ ಶೂಟ್ ಮಾಡೋದು ಅಂತ ಎಲ್ಲ ಇತ್ತು, ಅದೆಲ್ಲ ಮುಗಿಸಿದ್ದೀನಿ. ಒಂದು ಆ್ಯಕ್ಷನ್ ಭರ್ಜರಿಯಾಗಿ ಒಂದು ಆ್ಯಕ್ಷನ್ ಫಾರೆಸ್ಟಲ್ಲಿ ಸೊ ಚೇಸ್ ಮಾಡ್ಕೊಂಡು ಬರೋ ಅದೊಂದು ಆ್ಯಕ್ಷನ್ಸ್ ಮುಗಿಸಿದ್ದೀನಿ. ಈಗ ಇವತ್ತು ಇಂಟ್ರೊಡಕ್ಷನ್, ಹೀರೋ ಇಂಟ್ರೊಡಕ್ಷನ್ ಯಾವ ಥರ ಮಾಡ್ತಾರೆ ಅನ್ನೋದು, ಹೀರೋ ಇಂಟ್ರೊಡಕ್ಷನ್ನ ನಾನು ಯಾವ ಥರ ತೆಗಿಬೇಕು ಅನ್ನೋದನ್ನ ಮಾಡ್ತಾಯಿದ್ದೀನಿ.
ಚಾಮರಾಜನಗರ ಅಂತಂದರೆ ಬರೀ ಪ್ರಥಮ್ ಅಲ್ಲ, ಇಡೀ ಇಂಡಸ್ಟ್ರಿಗೆ ತಿರುಗಿ ನೋಡುವಂಥ ಹೆಸರು ಮಾಡಿದಂಥ ಎಸ್ ಮಹೇಂದರ್ ಅವರು, ಎಷ್ಟೆಷ್ಟು ದೊಡ್ಡ ದೊಡ್ಡ ಪ್ರತಿಭೆಗಳು.
ಹ್ಞೂ ಅಣ್ಣವರು
ಹೆಚ್ಚಾಗಿ ಮಲೆ ಮಾದಪ್ಪ ಮಾದೇ ಮಾದೇಶ್ವರ ಅಂದರೆ ನಾವು ಪ್ರತಿ ವರ್ಷ ವರ್ಷ ಹೋಗ್ತಾ ಇರ್ತೀವಿ. ಅಂಥ ಒಂದು ಸ್ಥಾನದಿಂದ ಬಂದಿದ್ದಕ್ಕೆ ಪ್ರಥಮ್ಗೆ ಈ ಥರ ಒಂದು
ಸರಿ, ನೀವು ಅಂದ್ರಿ ಈಗ ಹೀರೋ ಅಂತ ಅಲ್ಲೆಲ್ಲ ಊಟ ಮಾಡಕ್ಕೆ ಕೂತ್ಕೊಂಡ್ರು, ಚೇರಿದ್ವು, ಒಂದು ಇಪ್ಪತ್ತು ಜನ ಇದ್ರು, ಐವತ್ತು ಜನ ಇದ್ರು, ಆರಾಮಾಗಿ ಕೂತ್ಕೊಂಡು ನಾನು ಇಲ್ಲಿ ನೆಮ್ಮದಿಯಾಗಿ ಇಲ್ಲಿ ಕೂತ್ಕೊಂಡು ತಿಂತಾ ಇದ್ದೀನಿ. ನನ್ನ ಖುಷಿನ ಹುಡ್ಕೊಬಿಟ್ಟಿದ್ದೀನಿ ಸರ್, ಯಾವುದಕ್ಕೂ ನಾನು ಡಿಪೆಂಡೆಂಟ್ ಆಗಿಲ್ಲ ಯಾರ ಮೇಲೂ. ಈಗ ಚೇರ್ ಬರ್ತಕ್ಕ ಓ ನಂಗೆ ಆಗೋದೇ ಇಲ್ಲ, ನಂಗೆ ಕೆಳಗಡೆ ಕೂತ್ಕೊಳ್ಳೋದೇ ಇಲ್ಲ, ನಂಗೆ ಆಗೋದೇ ಇಲ್ಲ ಅನ್ಕೊಂಡಿಲ್ಲ. ಇಲ್ಲಿ ಚಾಪೆ ದಿಂಬು ಕಂಬಳಿ ಕೊಟ್ಟರೆ ಒಂದು ಆಲ್ ಔಟ್ ಹಾಕಿ ಕೊಟ್ಬಿಟ್ರೆ ಆರಾಮಾಗಿ ಇಲ್ಲೇ ಮನಿಕತ್ತೀನಿ ನಾನು. ಹಿಂಗೆ ಏನೂ ನಂಗೇನು ಎಫೆಕ್ಟ್ ಆಗಿಲ್ಲ, ನಂಗೆ ಒಂದು ಸಣ್ಣ ಕಾಯಿಲೆ ಇಲ್ಲ, ಜ್ವರ ಇಲ್ಲ, ಆರೋಗ್ಯವಾಗಿದ್ದೀನಿ. ಮೂರು ಜನ ಊಟ ಮಾಡೋದು ನಾನು ಒಬ್ಬನೇ ಮಾಡ್ತೀನಿ, ಮೂರು ಜನ ಊಟ ಮಾಡೋದು ನಾನು ಒಬ್ಬ ಮಾಡ್ತೀನಿ, ಮೂರೊತ್ತು ತಿಂತೀನಿ.
ಸರ್ ಇವಾಗ ಸರ್ ಇವಾಗ ಎಷ್ಟು ಸಿನಿಮಾಗಳು ನಿಮ್ಮ ಕೈಯಲ್ಲಿದೆ ಸರ್?
ಪ್ರಥಮ
ಮೂರು ಸಿನಿಮಾ ರಿಲೀಸ್ಗೆ ರೆಡಿ ಇದೆ, ಅಲ್ಲ ಎರಡು ಸಿನಿಮಾ ರೆಡಿ ಇದೆ, ಒಂದು ಸಿನಿಮಾ ರೆಡಿ ಆಗ್ತದೆ. ಕರ್ನಾಟಕ ತಳಿಯ ಹ್ಞೂ ಅದಂಗಾಯ್ತು ಗೊತ್ತಾ ನೋಡಿ ಹೇಳ್ತೀನಿ. ನಾನು ಕರ್ನಾಟಕ ತಳಿಯ ಡೆವಿಲ್ ಜೊತೆ ಬರ್ತೀವಿ ಅಂತ ಫಸ್ಟ್ ಹೇಳಿದೆ.
ಹೌದೌದು ಸರ್.
ಡೆವಿಲ್ ಜೊತೆಗೆ ಬರ್ತೀರಾ ಅಂದರು. ಆ ಡೆವಿಲ್ ಜೊತೆ ಡೆವಿಲ್ ಆಪೋಸಿಟ್ ಬರ್ತಾ ಇದ್ದಾನಂತೆ ಅಂತ ಫಸ್ಟ್ ತಿರುಗಿಸಿದ್ರು. ಅಪ್ಪ ನಾನು ಡೆವಿಲ್ ಜೊತೆಗೆ ಯಾಕಂದೆ ಅಂದರೆ ದರ್ಶನ್ ಸರ್ ಸಿನಿಮಾ ಮಾರ್ನಿಂಗ್ ನೋಡ್ಲಿ, ಮಧ್ಯಾಹ್ನ ಬಂದು ನನ್ನ ಸಿನಿಮಾ ನೋಡ್ಲಿ ಅಂತ ಹೇಳಿದೆ.
ಬೇಕು ಅಂತ.
ಡೆವಿಲ್ ಆಪೋಸಿಟ್ ಬರ್ತಾನಂತೆ, ಇವನ್ನ ಬಿಡಬೇಡಿ ಫ್ರೆಂಡ್ಸ್ ಅಂತ ಟ್ರಾಲ್ ಮಾಡಕ್ಕೆ ಶುರು ಮಾಡಿದ್ರು. ಆಗ ನಾನು ಹೌದಪ್ಪ ಡೆವಿಲ್ ಜೊತೆಗೆ ಕಂಡ್ರೆ ಆಪೋಸಿಟ್ ಅಲ್ಲ, ಮಾರ್ನಿಂಗ್ ಶೋ ದರ್ಶನ್ ಸರ್ ನೋಡಿ, ಮಧ್ಯಾಹ್ನ ಬಂದು ನನ್ನ ನೋಡಿ ಅಂದೆ.
ಸರ್, ನೀವು ಎಷ್ಟೋ ವಿಚಾರಗಳನ್ನ ಕೆಲವು ಸಂದರ್ಭಕ್ಕೆ ಸಮಯೋಚಿತವಾಗಿ ಮಾತಾಡ್ತೀರಾ, ಆದರೆ ಎಲ್ಲ ಟ್ರೋಲ್ ಆಗ್ತವೆ. ಈ ದರ್ಶನ್ ಸರ್ ಜೈಲ್ಗೆ ಹೋಗಿ ಸಂದರ್ಭದಲ್ಲೂ ಕೂಡ ಯಾವುದು
ಹ್ಮ್ ನಾನು ಹೇಳಿದ್ದು ಅಂಧಾಭಿಮಾನಿಗಳಿಗೆ.
ಕರೆಕ್ಟ್
ಪ್ರಥಮ್ ಅಂಧಾಭಿಮಾನಿಗಳಿಗೆ ಏನು ಹೇಳ್ತೀರಾ ಅಂದ್ರೆ ಹೇಳಿದೆ, ಅದು ಪೇಯ್ಡ್ ಕಾಮೆಂಟ್ಸು.
ಅಲ್ಲ, ಅದನ್ನು ದರ್ಶನ್ ಸರೇ ಒಪ್ಕೊಂಡಿದ್ದಾರೆ. ನೀವು ಹೇಳಿದ ವಿಚಾರಗಳನ್ನ ಏನಂತಂದರೆ ಬಾಸ್ ಬಾಸ್ ಅನ್ನೋದನ್ನು ಅದೊಂದು ದೊಡ್ಡ ಟ್ರೆಂಡ್ ಆಗ್ಬಿಟ್ಟಿತ್ತು. ಬಾಸ್ ಯಾರೂ ಅಲ್ಲ, ನಿಮ್ಮ ಅಪ್ಪ ಅಮ್ಮ ನಿಮಗೆ ಬಾಸು.
ಸರ್ ಇವಾಗ ಅದನ್ನು ಟ್ರೋಲ್ ಮಾಡ್ತಾ ಇದ್ದಾರೆ
ಅದೊಂದು ಒಳ್ಳೆ ಮಾತು ಹೇಳಿದ್ರಿ,
ಹ್ಮ್ ಹ್ಮ್
ಪ್ರಥಮ್ ಸರ್. ನೀವು ಆ ರೀತಿ ಹೇಳ್ತೀರಿ ನಿಮ್ಮ ಅಪ್ಪ ಅಮ್ಮ ಬಾಸು ಅಂತ, ಆದ್ರೆ ಕೆಲವು ದೊಡ್ಡ ಸ್ಟಾರ್ಗಳನ್ನ ನೀವು ಬಾಸು ಬಾಸು ಅಂತ ಕರೆಯೋದನ್ನೆಲ್ಲ ಟ್ರೋಲ್ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ನಾನೇನು ಹೇಳಿದ್ದೀನಿ, ಎಲ್ಲ ಕನ್ನಡಿಗರು ನನಗೆ ಬಾಸ್ ಅಂತ ಹೇಳಿದೆ.
ಕರೆಕ್ಟ್. ಅದೊಂದು ಮಾತು ಹೇಳಿದ್ರಿ.
ಶಿವಣ್ಣ ಕನ್ನಡಿಗರಲ್ವಾ,
ಹೌದು,
ಸುದೀಪ್ ಕನ್ನಡಿಗರಲ್ವಾ, ಗಣೇಶ್ ಕನ್ನಡಿಗರಲ್ವಾ?
ಉಪೇಂದ್ರ ಕನ್ನಡಿಗ ಅಲ್ವಾ,
ಹಾಂ, ನಾನು ಇದೊಬ್ಬನೇ ಅಲ್ಲ, ಒಬ್ಬ ಲೈಟ್ ಬಾಯ್ನು ಬಾಸ್ ಅಂತ ಹೇಳ್ತೀನಿ ನಾನು. ಅಣ್ಣ ಅವ್ನು ನನ್ಗೆ ಮುಖಕ್ಕೆ ಲೈಟ್ ಬಿದ್ದರೆ ತಾನೆ ನನಗೆ ಇವತ್ತು ಅನ್ನ ಸಿಗೋದು.
ನಾವಿರೋಕೆ ಸರ್. ಹೌದೌದು,
ನಾನು ಹೇಳ್ತಾರೆ ಕರ್ನಾಟಕದಲ್ಲಿ ಕನ್ನಡಿಗ ಬಾಸ್, ಕನ್ನಡಿಗರು ನನಗೆ ಬಾಸ್, ನೀವು ಕನ್ನಡಿಗರಾದ್ರೆ ನೀವು ನನಗೆ ಬಾಸ್ ಅಂತ ಹೇಳ್ತಾರೆ, ನಂಗೆ ಬೇರೆ ಇನ್ನೇನು ಹೇಳ್ತಲ್ಲ. ನೀವೇ ನೋಡಿ ಹಿಂಗೆ ಕನ್ಫ್ಯೂಸ್ ಮಾಡ್ತೀರಾ. ಜನ ಏನಂತ ಹೇಳ್ತಾರೆ ಅಂದ್ರೆ, ನೋಡು ನಮ್ಮ ಬಾಸ್ ಸಿನಿಮಾ ಯಾವುದು ಗೊತ್ತಿಲ್ಲ, ಪ್ರಥಮ್ ನೋಡಿ ಹೆಂಗೆ ಹೇಳಿದ ಅಂತ ಹೇಳೋದು ನೀವು, ಆಗದ್ ನಿಮ್ದು.
ಪ್ರಥಮ್ ಹಿಂಗೆ
ಬಟ್ ಈಗ ನೋಡಿ ಇದನ್ನ ಕಟ್ ಮಾಡ್ದೆ ಹಾಕಿ ಜನ ಆದ್ರೂ ನನಗೆ ಬೈಯೋದು, ನಿಮ್ ತಪ್ಪಿದ್ರು ಬೈಯೋದು ನನಗೇನೆ, ಪರವಾಗಿಲ್ಲ, ಅದು ಹಂಗೇನು ಸಮಸ್ಯೆನೇ ಇಲ್ಲ. ಬೈಯೋರು ನಂಗೇನು ಊಟ ಕೊಟ್ಟರ ಸರ್ ಎಷ್ಟೋ ಜನ. ಈಗ ನಂಗೆ ಎಲ್ಲೋ ಒಂದ್ಸಲ ಸುದೀಪ್ ಸರ್ ಹೇಳಿದ ಮಾತು ನಂಗೆ ನೆನಪು ಬರುತ್ತೆ. ಇದು ಒಂದಷ್ಟು ಕಾಂಟ್ರವರ್ಸಿ ಅದೆಲ್ಲ ಆದಾಗ ಯಾಕೆ ಬಾಸ್ ಹಿಂಗಾಯ್ತು ಅಂದಾಗ ಅವ್ರನ್ನ ಮಾತು ಹೇಳಿದ್ರು. ಹತ್ತು ಸಾವಿರ ಜನ we love you Kichcha, we love you Sudeep ಅಂತ ಕೂಗ್ತಾ ಇದ್ದಾಗ ಯಾರೋ ಹತ್ತು ಹದಿನೈದು ಜನ ಈರ್ಷೆಯಿಂದ ಬೈದಾಗ ನಂಗೆ ಹತ್ತು ಸಾವಿರ ಜನರ ಪ್ರೀತಿ ಮಧ್ಯೆ ಹತ್ತೈದು ಜನರ ಬೈಯೋರು ಕೇಳಿಸ್ತಾ ಇಲ್ಲ ಅಂತ. ನಮ್ಗೆ ಹಂಗೆ ಈಗ ಅಲ್ಲಿ ನೋಡ್ತಾ ಇದ್ರಲ್ಲ, ಕೆಲಸ ಮಾಡೋ ಸಮಯದಲ್ಲಿ ಭಾಳಷ್ಟು ಜನ ಬಂದು ಪ್ರೀತಿಯಿಂದ ಹೆಂಗಸರು, ಮಕ್ಕಳು, ಸ್ಟೂಡೆಂಟ್ಸ್ ಎಲ್ಲ ಬಂದು, ಅವ್ರು ಯಾರು ಸೋಷಿಯಲ್ ಮೀಡಿಯಾ ಯೂಸ್ ಮಾಡಲ್ಲ ಸರ್, ಪೇಯ್ಡ್ ಕಾಮೆಂಟ್ ಹಾಕಲ್ಲ sir, fake YouTube channel, fake Instagram ಇಟ್ಕೊಂಡು ಕಾಮೆಂಟ್ ಹಾಕಲ್ಲ ಸರ್, ಪ್ರಾಮಾಣಿಕವಾಗಿ ಪ್ರೀತಿಸ್ತಾರೆ. ಅದೇ ನಮ್ಗೆ ಅನ್ನ ಕೊಟ್ಟಿದೆ. And very happy today.
Sir, ನಿಮ್ಗೆ ಇಷ್ಟೊಂದು ಅನುಭವ ಇದೆ, ಸಿನಿಮಾ ಇಂಡಸ್ಟ್ರಿಯಲ್ಲೂ ಸಾಕಷ್ಟು ಜನ ಜೊತೆ ಒಡನಾಟ ಇಟ್ಕೊಂಡಿದ್ದೀರಾ, ಈ ಸಿನಿಮಾಕ್ಕೆ ಚಿತ್ರಕಥೆ ಎಲ್ಲ ಮಾಡ್ತಾ ಇದ್ದೀರಾ, ನಿರ್ದೇಶನ ತಾವೇ ಮಾಡಿದ್ದೀರಾ, ನಿಮ್ಮ ಪರಿಪೂರ್ಣತೆ ತೋರಿಸ್ಬೋದಾಗಿತ್ತು, ಯಾಕೆ ನಿರ್ದೇಶನ ಮಾಡೋಕೆ ಮನಸ್ಸಿಲ್ಲ?
ಇನ್ನೊಬ್ಬ ಕಲಾವಿದರು ಒಬ್ಬ, ನಾನು ಹೇಳಿದೆ ಕಾರಣ ಆಗಲೇ ಹೇಳಿದೆ, ಕೌರವ ವೆಂಕಟೇಶ್ ಯಾಕೆ ಡೈರೆಕ್ಷನ್ ಮಾಡಿದೆ ಅಂತ ನಾನು ನಿಮ್ಗೆ ಹೇಳಿದೆ. ಇಪ್ಪತ್ತೈದು ಮೂವತ್ತು ವರ್ಷ ಕೆಲಸ ಮಾಡ್ತಾ ಇದ್ದೆ ಫೈಟ್ ಫೈಟ್ ಮಾಸ್ಟರ್ ಆಗಿ. ನಿಮ್ಗೆ ಯಾರು ಡೈರೆಕ್ಷನೇ ಕೊಟ್ಟಿಲ್ಲ ಪ್ರಥಮ್, ಬರೀ ನಾನು ಫೈಟ್ ದಿನ ಮಾತ್ರ ನೆನ್ಸ್ಕೊತಾರೆ ಅಂತ ಹೇಳಿದ್ರು. ಇಲ್ಲ ಸರ್, ನಾವು ಸಿನಿಮಾನೇ ಮಾಡೋಣ ನಾನು ಮಾಡಿದ್ವಿ, ಒಂದೊಳ್ಳೆ ಸಿನಿಮಾ ರೆಡಿ ಆಯಿತು.
ಮುಂದಿನ ದಿನಗಳಲ್ಲಿ ಡೈರೆಕ್ಟರ್ ಡೈರೆಕ್ಟರ್ ಆಗೋದೇನೋ
ಆಗಿದ್ದಿಲ್ಲ, ಕರ್ನಾಟಕದಲ್ಲೇ ನಡೀತಾ ಇತ್ತಲ್ಲ
ಕರ್ನಾಟಕದಲ್ಲಿ
ನನ್ನ ಸರ್, ನನ್ನ ಸಿನಿಮಾ ಕರ್ನಾಟಕದ ಅಳಿಯ ಸಿನಿಮಾ, ನಾನು ಡೈರೆಕ್ಟ್ರು.
ಅದು ಅದು ನಿಮ್ಮ ನಿರ್ದೇಶನ ಅದು ಯಾವಾಗ ಬಿಡುಗಡೆ ರೆಡಿ ಇದೆ ಸರ್?
ಬರ್ತೀನಿ ಸೆಪ್ಟೆಂಬರ್ ಅಥವಾ ಆಗಸ್ಟ್. ಅದನ್ನ ನಾನು ಡೆವಿಲ್ ಜೊತೆಗೆ ಬರ್ತೀನಿ ಅಂತ ಹೇಳಿದೆ, ಡೆವಿಲ್ ಆಪೋಸಿಟ್ ಅಂತ ತಿರುಗಿಸ್ಬಿಟ್ರು.
ಅದು?
ಪರವಾಗಿಲ್ಲ ಆಯ್ತು ಹಂಗೆ ಅನ್ಕೊಳ್ಳಿ. ನಾನು ಅನ್ಕೊಂಡೆ ಡೆವಿಲ್ ಜೊತೆಗೆ ಬರ್ತೀನಿ, ಮಾರ್ನಿಂಗ್ ಶೋ ಡೆವಿಲ್ ನೋಡಿ ಮಧ್ಯಾಹ್ನ ಅಲ್ಲಿರೋರೇ ಬಂದು ಕರ್ನಾಟಕದಲ್ಲೇ ನೋಡ್ರಪ್ಪ ಅಂದೆ. ಡೆವಿಲ್ ಆಪೋಸಿಟ್ ಬರ್ತಾರಂತೆ ಬಿಡಬೇಡಿ ಫ್ರೆಂಡ್ಸ್ ಅಂತ ಕಾಮೆಂಟ್ ಹಾಕರು. ಆಯ್ತಪ್ಪ, ನೀವು ಡೆವಿಲ್ ಆಪೋಸಿಟ್ ಅನ್ಕೊಂಡು, ಹೌದು ಡೆವಿಲ್ ಆಪೋಸಿಟ್ ಅಂತಲೇ ಅನ್ಕೊಳ್ಳಿ. End of the day cinema ನೋಡಿ, ಒಳ್ಳೇದಾಗಲಿ. Thank you.
ಈಗ ಡ್ರಗ್ಸ್ ಅಂದ ತಕ್ಷಣ ಓ ಡ್ರಗ್ಸು ಮಾ ಇದು ಅಂತ ಇರೋದಿಲ್ಲ. ಡ್ರಗ್ಸ್ ಅಂದರೆ ಅದನ್ನು ಯಾವ ಥರ ಒಂದು ಒಂದು ನಿಮಗೆ ವಿಷುವಲಲ್ಲಿ ಹೇಳಬೇಕು ಅಂದರೆ ಮೆಸೇಜ್ ಇದೆ. ಈ ಥರ ಕೋಟ್ಯಾಂತರ ರೂಪಾಯಿ ಇದು ಬರ್ತಿದೆ, ಇದನ್ನು ತಡಿಬೇಕು, ಕ್ರೈಮಲ್ಲಿ ತಡೀತಾರೆ ಆಗಲ್ಲ, ಅದನ್ನ ಹೀರೋ ತಡೀತಾರೆ, ಯಾವ ಥರ ತಡೀತಾರೆ ಅನ್ನೋದೇ ಚಿತ್ರ. ಸಿನಿಮಾ ಕಥೆನ ಹೀರೋ ಬಂದು ಅದು ಹೆಂಗೆ ತಡೀತಾನೆ, ಅವ್ರನ್ನ ಯಾವ ಥರ ಅಪ್ಸೆಟ್ ಮಾಡಿ ಎಲ್ಲರೂ ಅಪ್ಸೆಟ್ ಮಾಡ್ತಾರೆ, ಏನೋ ಯಾವ ಮಾಡೋದು ಏನೋ ಈ ಥರ ಒಂದು. ಸೊ ಈ ಥರ ಆ್ಯಕ್ಷನು ಅದು ಆರ್ಬರಲ್ಲಿ ಮಂಗಳೂರಲ್ಲಿ ಆ್ಯಕ್ಷನ್ ಮಾಡ್ತಾಯಿದ್ದೀನಿ. ಅದು is a climax. ಅದು ಇನ್ನೊಂದು ವಾರಕ್ಕೆ ನಾನು ಇದು ಮಾಡಿದ್ದೀನಿ. ಯಾಕಂದರೆ ಅಲ್ಲಿ ಪ್ರಾಬ್ಲಮ್ ಇರೋದ್ರಿಂದ ಮಂಗಳೂರಲ್ಲಿ ನಾವು ಡೈಲಿ ಫೋನಲ್ಲಿ ನಾವು ಅಲ್ಲಿ ಟಚ್ಚಲ್ಲಿದ್ದೀನಿ. ಅಲ್ಲಿ ಸ್ವಲ್ಪ ಆ ಮರ್ಡ್ರು ಈ ಮರ್ಡ್ರು ಅಂತ ಇರೋದ್ರಿಂದ ಸೊ ಇದನ್ನು ನಾನು ಒಂದು ವಾರ ಮುಂದಕ್ಕೆ ಹಾಕಿದ್ದೀನಿ. ಅಲ್ಲಿ ಸಪೋರ್ಟ್ ಮಾಡ್ತಾರೆ, ಮಾಡ್ತಿದ್ದೀನಿ. ನಿಮ್ಮ ಆಶೀರ್ವಾದ ಸದಾ ನನ್ನ ಮೇಲೆ ಇರಬೇಕು. ಚಿತ್ರ ರಸಿಕರ ಅಭಿಮಾನಿಗಳಿಗೆ ಹೇಳೋದು ಒಂದೇ ಒಂದು ಮಾತು ಹೇಳ್ತೀನಿ, ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ಸಿನಿಮಾ ಗೆಲ್ಲಿಸಿ. ನಮ್ಮಂಥ ನಿರ್ದೇಶಕರು ನಮಗೆ ಅನ್ನ ಕೊಡೋದು ಅನ್ನದಾತರು ಇನ್ನೂ ಹತ್ತು ಜನಕ್ಕೆ, ಇನ್ನೂ ಒಂದು ಇಪ್ಪತ್ತು ಜನಕ್ಕೆ ಅನ್ನದಾತರು ಇದ್ರೇ ನಾವಿರೋದು. ಅವರೇ ಇಲ್ಲ ಅಂದ್ರೆ ನಾನು ಡೈರೆಕ್ಟ್ರು ಅಲ್ಲ, ಏನೂ ಇಲ್ಲ. ಸೊ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ನನ್ನ ಆಶೀರ್ವದಿಸಿ.